ತಪಸ್ಸಾಧನಾದಲ್ಲಿ ಶಿಕ್ಷಣದ ಜೊತೆಗೆ ವಿದ್ಯಾರ್ಥಿಗಳಲ್ಲಿ ಸಂಸ್ಕಾರ ಹಾಗೂ ಮೌಲ್ಯಗಳನ್ನು ಬಿತ್ತುವುದಕ್ಕೆ ವಿಶೇಷ ಒತ್ತು ನೀಡಲಾಗುತ್ತಿದೆ. ಈ ಪ್ರಯತ್ನವು ಬಹುಮಟ್ಟಿಗೆ ಯಶಸ್ಸನ್ನ ಕಂಡಿದ್ದು, ವಿದ್ಯಾರ್ಥಿಗಳು ತಮ್ಮ ಮುಂದಿನ ಜೀವನದಲ್ಲಿ ಇವುಗಳನ್ನು ಅಳವಡಿಸಿಕೊಂಡ ಹಲವು ಉದಾಹರಣೆಗಳು ಕಂಡುಬರುತ್ತವೆ.
ತಪಸ್ಸಿನಲ್ಲಿ ಪ್ರಾಮುಖ್ಯತೆ ಕೊಡೋದು ಶಿಕ್ಷಣದ ಜೊತೆಗೆ ಸಂಸ್ಕಾರ. ಯಾಕೆಂಬ ಒಬ್ಬ ವ್ಯಕ್ತಿ ಪರಿಪೂರ್ಣ ವ್ಯಕ್ತಿ ಆಗಬೇಕು ಅಂತಂದ್ರೆ ಅವ್ನಿಗೊಂದಷ್ಟು ವ್ಯಾಲ್ಯೂಸ್ ಇರಬೇಕು ಜೀವನದಲ್ಲಿ, ಎಥಿಕ್ಸ್ ಇರಬೇಕು. ಆ ಥರದಲ್ಲಿ ನನಗೆ ಒಂದು ಇನ್ಸಿಡೆಂಟ್ ಹೇಳಕ್ಕೆ ಇಷ್ಟಪಡ್ತೀನಿ. ಗಿರೀಶ್ ಅಂತ ಹೇಳ್ಬಿಟ್ಟು ದೊಡ್ಡಬಳ್ಳಾಪುರದ ಹುಡುಗ, ಅವನು ನಮ್ಮಲ್ಲಿ ತಪಸ್ಸಲ್ಲಿ ಎರಡು ವರ್ಷ ಶಿಕ್ಷಣ ಪಡೆದ ನಂತರ ಅವನಿಗೆ ಬಿ ಎಮ್ ಎಸ್ನಲ್ಲಿ ಸೀಟ್ ಸಿಕ್ತು. ಸೀಟ್ ಸಿಕ್ಕಿದಾಗ ಅವನು ಎಲ್ಲಿ ಉಳ್ಕೋಬೇಕು ಅಂತ ಹೇಳಿದಾಗ ನಮ್ಮ ರಾಮಕೃಷ್ಣ ಆಶ್ರಮದಲ್ಲಿ ವಿದ್ಯಾರ್ಥಿ ಮಂದಿರದಲ್ಲಿ ಅವನು ಉಳ್ಕೊಂಡ. ಅವನಿಗೊಂದಷ್ಟು ಅವನು ತಗೊಂಡಿದ್ದಂಥ ಮಾರ್ಕ್ಸ್ಗೆ ಒಂದಷ್ಟು ಸ್ಕಾಲರ್ಶಿಪ್ಸ್ಗಳೆಲ್ಲ ಬರ್ತಿತ್ತು ಅವನಿಗೆ. ಅವನು ಫೀಸ್ ಕಟ್ಟೋದಕ್ಕಿಂತ ಹೆಚ್ಚು ಸ್ಕಾಲರ್ಶಿಪ್ಪು ಅವನಿಗೆ ಬರ್ತಾ ಇರೋದ್ರಿಂದ ಅವನೊಮ್ಮೆ ನನಗೆ ಫೋನ್ ಮಾಡಿ ಕೇಳ್ದ, ಏನಂತ, ಮಾತಾಜಿ ನನಗೆ ಫೀಸ್ ಕಟ್ಟೋದಕ್ಕಿಂತ ಹೆಚ್ಚು ಸ್ಕಾಲರ್ಶಿಪ್ ಬರ್ತಾ ಇದೆ, ಅದಕ್ಕೆ ಒಂದು ಕಂಪನಿ ಸ್ಕಾಲರ್ಶಿಪ್ಸ್ನ ನಾನು ಬೇಡ ಅಂತ ಹೇಳ್ತೀನಿ, ಇನ್ಯಾರೋ ಒಬ್ಬ ಬಡ ವಿದ್ಯಾರ್ಥಿ ಅದನ್ನು ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ಬೋದಾ ಅಂತ ಕೇಳ್ದೆ. ಆರಾಮಾಗಿ ಹೇಳಪ್ಪ, ಯಾಕೆ ಅಂತಂದರೆ ನಿನ್ನಿಂದ ನಿನ್ನ ಥರನೇ ಇನ್ನೊಬ್ಬ ವಿದ್ಯಾರ್ಥಿಗೆ ಅದು ಅನುಕೂಲ ಆಗೋದಾದರೆ ಯಾಕೆ ಮಾಡಬಾರ್ದು ಅಂತ ಹೇಳಿದಾಗ ಅವನೇನು ಮಾಡ್ದ, ಆ ಕಂಪ್ನಿಯವ್ರಿಗೆ ಮೇಲ್ ಮಾಡ್ದ, ಇಮೇಲ್ ಮಾಡ್ದ, ಈ ರೀತಿ ನನಗೆ ಆಲ್ರೆಡಿ ನನಗೆ ಫೀಸ್ ಬೇಕಾದಂತಹ ಹಣವನ್ನು ನಂಗೆ ಬೇರೆ ಕಂಪ್ನಿಯವ್ರು ಕೊಡ್ತಾ ಇದ್ದಾರೆ, ದಯವಿಟ್ಟು ಈ ಹಣವನ್ನು ವಾಪಸ್ ತೊಗೊಂಡು ಇನ್ನೊಬ್ಬ ಬಡ ವಿದ್ಯಾರ್ಥಿಗಳಿಗೆ ನೀವು ಕೊಡಬಹುದು ಅಂತ ಹೇಳ್ಬಿಟ್ಟು ಮೇಲ್ ಹಾಕ್ಬಿಟ್ಟು ಅದನ್ನು ಅವರು ವಾಪಸ್ ತೊಗೊಂಡ್ರು. ವಾಪಸ್ ತಗೊಂಡಂಥ ಕಂಪನಿಯವ್ರು ನನಗೆ ಫೋನ್ ಮಾಡಿದ್ರು, ನೀವು ತಪಸ್ನೆಲ್ಲ ಆ ಒಂದು ಶಿಕ್ಷಣನ ಕೊಟ್ಟಿರೋದ್ರಿಂದ ಆ ಒಂದು ವ್ಯಕ್ತಿ ಆ ವ್ಯಾಲ್ಯೂಸ್ನ ಅಳವಡಿಸ್ಕೊಂಡಿರೋದ್ರಿಂದ ಆ ಹುಡುಗ ಈ ಥರ ಹೇಳ್ದ, ಅವನು ತಗೋಬೋದಾಗಿತ್ತು, ಅದನ್ನ ನಾವೇನು ಕೇಳ್ತಾ ಇರಲಿಲ್ಲ ದುಡ್ಡನ್ನ ಯಾಕೆ ಫೀಸ್ ಕಟ್ಟಿದ್ರೆ ಅಂತ, ಹೆಚ್ಚು ತಗೋಬಾರ್ದು, ಉಚಿತವಾಗಿ ಬರ್ತಾ ಇದೆ ಅಂತ ಹೆಚ್ಚು ತಗೋಬಾರ್ದು ಅನ್ನೋ ಒಂದು ವ್ಯಾಲ್ಯೂನ ನೀವು ಕಲ್ಸ್ಕೊಟ್ಟಿದ್ದೀರಾ, ಅಷ್ಟು ತುಂಬ thank you ಅಂತ ಹೇಳಿದೆ. ಅವ್ರು ಹೇಳಿದಾಗ ನನಗೆ ಇವನ್ ಬಗ್ಗೆ ಇನ್ನೂ ಹೆಮ್ಮೆ ಆಯಿತು. ಇನ್ನೊಂದು ಹುಡುಗ ಪ್ರವೀಣ್ ಗೌಡ ಪಾಟೀಲ್ ಅಂತ ಹೇಳ್ಬಿಟ್ಟು ಧಾರವಾಡ I I ಟಿನಲ್ಲಿ ಓದ್ದ ಅವನು. ಅವನು ರಜದಲ್ಲಿ ಎರಡು ತಿಂಗಳು ರಜೆ ಸಿಗುತ್ತೆ I I ಟಿಗಳಲ್ಲಿ. ಎರಡು ತಿಂಗಳು ನಾನು ಏನು ಮಾಡಬೇಕು ಅಂತ ಯೋಚನೆ ಮಾಡಿದಾಗ ಸಮಾಜದಿಂದ ಏನು ತಗೊಂಡಿದ್ದೀವೋ ಸಮಾಜಕ್ಕೆ ಅದನ್ನು ವಾಪಸ್ ಕೊಡೋ ಪ್ರಯತ್ನ ಮಾಡಬೇಕು, ನಾವು ಯಾವ ಮೂಲಕ ಆದರೂ ಕೊಡ್ಬೋದು ಅನ್ನೋದನ್ನ ನಾವು ತಪಸ್ನಲ್ಲಿ ಹೇಳ್ಕೊಟ್ಟಿರೋದ್ರಿಂದ ಅವ್ನು ನಾಲ್ಕೈದು ಗೌರ್ಮೆಂಟ್ ಶಾಲೆಗಳಿಗೆ ಹೋಗಿ ಅಲ್ಲಿನ ಎಚ್ ಎಮ್ಗಳ ಜೊತೆ ಮಾತಾಡಿ, ನಾನು ತಪಸ್ನಲ್ಲಿ ಈ ಥರ ಓದ್ದವನು, ನಾನು I I ಟಿನಲ್ಲಿ ಓದ್ತಾ ಇದ್ದೀನಿ, ನನಗೆ ಈಗ ರಜಾ ಇದೆ, ಅದನ್ನು ನಾನು ನಿಮ್ಗಳ ನಮ್ಮ ಶಾಲೆಯಲ್ಲಿ ಸೈನ್ಸು ಮ್ಯಾಥ್ಸ್ ಪಾಠ ಮಾಡಬೇಕು ಟೆಂತ್ ಸ್ಟ್ಯಾಂಡರ್ಡ್ ಮಕ್ಕಳುಗಳಿಗೆ ಅನ್ನೋ ಒಂದು ಉದ್ದೇಶದಿಂದ ಬಂದಿದ್ದೀನಿ ಅಂದಿದ್ದಕ್ಕೆ ಅವ್ರು ತುಂಬ ಆದರದಿಂದ ಸ್ವಾಗತಿಸಿ ಸ್ವಾಗತಿಸಿ ಅವನು ಎರಡು ತಿಂಗಳು ನಾಲ್ಕು ಶಾಲೆಗಳಿಗೆ ಸೈನ್ಸು ಮ್ಯಾಥ್ಸ್ ಪಾಠ ಮಾಡ್ದ, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಟ್ಟ. ನ್ಯೂಸ್ ಪೇಪರಲ್ಲೆಲ್ಲ ಬಂದಿತ್ತದು ನೋಡಿ, ಈ ಥರ ಹುಡುಗರು ಮುಂದೆ ಬರಬೇಕು, ಯಂಗ್ಸ್ಟರ್ಸ್ಗಳು ಮುಂದೆ ಬಂದು ಸಮಯನ ವ್ಯರ್ಥ ಮಾಡದೆ ಸಮಾಜಕ್ಕೆ ತಮ್ಮನ್ನು ತಾನು ಅರ್ಪಿಸ್ಕೋಬೇಕು ಅನ್ನೋ ಒಂದು ಮನೋಭಾವನೆ ಈ ಈ ಥರ ಮಕ್ಕಳುಗಳಲ್ಲಿ ಬಂದರೆ ನಮ್ಮ ಸಮಾಜಕ್ಕೆ ಒಳ್ಳೇದಾಗತ್ತೆ. ಈ ಥರ ಗೌರ್ಮೆಂಟ್ ಶಾಲೆಗಳಲ್ಲಿ ಓದ್ತಾ ಇರೋ ಮಕ್ಕಳುಗಳು ಮುಂದೆ ಬರ್ಬೋದು ಶಿಕ್ಷಣದಲ್ಲಿ ಅನ್ನೋದನ್ನ ಈ ಹುಡುಗ ತೋರಿಸ್ಕೊಟ್ಟಿದ್ದಾನೆ. ಈ ಥರದ ಆದರ್ಶನ ನೀವು ಬೆಳೆಸ್ಕೊಳ್ಳಿ ಅನ್ನೋದು ಅವನ ಬಗ್ಗೆ ಪೇಪರಲ್ಲೆಲ್ಲ ಹಾಕುವಂಥ ಒಂದು ವಿಚಾರ ಬಂತು. ಪ್ರವೀಣ್ ಗೌಡ ಪಾಟೀಲ್ ನನ್ನ ತಪಾಸ್ ಹುಡುಗ ಅಂತ ಹೇಳ್ಕೊಳ್ಳುವಂಥ ಹೆಮ್ಮೆ ನಮಗಿದೆ.